ಕರ್ನಾಟಕದ ಪಶ್ಚಿಮ ಘಟ್ಟದಲ್ಲಿ ಜನ್ಮತಾಳುವ ವಾರಾಹಿ ನದಿ ಕಾಫಿ, ಅಡಿಕೆ, ಇತರ ತೋಟಗಾರಿಕೆ ಬೆಳೆಗಳಿಗೆ ಉತ್ತಮ ನೀರಿನ ಮೂಲವಾಗಿದ್ದು ಜನಜೀವನಕ್ಕೆ ಸಹಕಾರಿಯಾಗಿದೆ. ಸ್ನೇಹಿತರೆ, ನಮ್ಮ Spardha three sixty YouTube ಚಾನಲ್ನಲ್ಲಿ ಕರ್ನಾಟಕದ ನದಿಗಳ ಸರಣಿಯನ್ನು ಬೆಂಬಲಿಸಿ. ಇದರ ಜೊತೆಗೆ ವಿಡಿಯೋ ಹೇಗಿದೆ ಎಂದು ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಾರಾಹಿ ನದಿ ಕರ್ನಾಟಕದ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ Agumbe ಬಳಿ ಇರುವ ಹೆಬ್ಬಾಗುಳಿ ಎಂಬ ಸ್ಥಳದಲ್ಲಿ ಉಗಮವಾಗುತ್ತದೆ. ಇದು ಸರಿಸುಮಾರು ಅರವತ್ನಾಲ್ಕು ಕಿಲೋಮೀಟರ್ ಹರಿದು Kundapura ದ ಬಸ್ರೂರು ಹಾಗೂ ಗಂಗೊಳ್ಳಿ ಪ್ರದೇಶಗಳ ಮೂಲಕ ಹರಿದು ಹೋಗುತ್ತದೆ. ವಾರಾಹಿ ನದಿಯ ಪ್ರಮುಖ ಉಪನದಿಗಳು ಶೆಟ್ಟಿಕೊಪ್ಪ, ಹಲಿಗೆ, ಕೊಲ್ಲವಾಡಿ ಮತ್ತು ಬಂಗಾರಗಲ್ಲಿ. ಈ ನದಿಯು ಸೌಪರ್ಣಿಕ, ಕೆದಕ, ಚಕ್ರ ಮತ್ತು ಕುಬ್ಜಾ ನದಿಗಳೊಂದಿಗೆ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಮಾಣಿ ಆಣೆಕಟ್ಟು ವಾರಾಹಿ ಜಲವಿದ್ಯುತ್ ಯೋಜನೆಯ ಭಾಗವಾಗಿದೆ. ಶಿವಮೊಗ್ಗ ಜಿಲ್ಲೆಯ ಮಾಸ್ತಿಕಟ್ಟೆ ಬಳಿ ವಾರಾಹಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಈ ಅಣೆಕಟ್ಟು ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಿರ್ಮಾಣಗೊಂಡಿದ್ದು, ಇದರ ಮೂಲಕ ಸಂಗ್ರಹಿಸಿದ ನೀರನ್ನು ಉಡುಪಿ ಜಿಲ್ಲೆಯ ಹೊಸಂಗಡಿಯಲ್ಲಿರುವ ಏಷ್ಯಾದ ಮೊದಲ ಭೂಗರ್ಭ ಜಲವಿದ್ಯುತ್ ಸ್ಥಾವರದಲ್ಲಿ ವಿದ್ಯುತ್ ಉತ್ಪಾದನೆಗೆ ಬಳಸಲಾಗುತ್ತದೆ. ಈ ಅಣೆಕಟ್ಟಿನ ವಿನ್ಯಾಸ ತಾಂತ್ರಿಕವಾಗಿ ವಿಶಿಷ್ಟವಾಗಿದ್ದು, ಇದು ಇಂಜಿನಿಯರಿಂಗ್ ಕೌಶಲ್ಯದ ಉತ್ತಮ ನಿದರ್ಶನವಾಗಿದೆ. ಆದರೆ ಇದು ಭದ್ರತಾ ಕಾರಣಗಳಿಂದ ಪ್ರವಾಸಿಗರಿಗೆ ನಿರ್ಬಂಧಿತ ಪ್ರದೇಶವಾಗಿದ್ದು, ಸಾರ್ವಜನಿಕ ಪ್ರವೇಶಕ್ಕೆ ಅವಕಾಶವಿರುವುದಿಲ್ಲ. ಕುಂಚಿಕಲ್ ಜಲಪಾತ ಭಾರತದ ಅತಿ ಎತ್ತರದ ಜಲಧಾರೆ. ಕನ್ನಡ ನಾಡಿನ ಕಿರಿದಾದ ಕಣಿವೆಗಳಿಂದ ಪವಿತ್ರ ವಾರಾಹಿ ನದಿ ಹರಿದು ಬಂದು ಶಿವಮೊಗ್ಗ ಜಿಲ್ಲೆಯ ಮಾಸ್ತಿಕಟ್ಟೆ ಬಳಿ ಧುಮುಕುವ ಅದ್ಭುತ ಪ್ರಕೃತಿ ರಚನೆಯೇ ಕುಂಚಿಕಲ್ ಜಲಪಾತ. ಈ ಜಲಪಾತವು ನಾನೂರ ಐವತ್ತೈದು ಮೀಟರ್ ಎತ್ತರದಿಂದ ಬೀಳುತ್ತದೆ. ಇದು ಭಾರತದ ಅತಿ ಎತ್ತರದ ಜಲಪಾತ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕಲ್ಲಿನ ಬಂಡೆಗಳ ಮೇಲೆ ಜಲಧಾರೆ ಬೀಳುವ ದೃಶ್ಯವು ಬೆರಗುಗೊಳಿಸುತ್ತದೆ. ಈ ಜಲಪಾತವು ವಾರಾಹಿ ನದಿಯಿಂದ ಉಗಮವಾಗಿದ್ದು, ವಿಶೇಷವಾಗಿ ಜುಲೈದಿಂದ ಸೆಪ್ಟೆಂಬರ್ ವರೆಗೆ ಜಲಧಾರೆಯ ಭಾರೀ ಹರಿವಿನಿಂದ ಅದ್ಭುತ ನೋಟವಾಗಿದೆ. ಹಸಿರು ನೀಲಿ ಕಣಿವೆಗಳು, ಶಾಂತಿಯುತ ಪರಿಸರ ಹಾಗೂ ಗಂಭೀರ ಜಲಧಾರೆಯ ನಿಸರ್ಗ ಪ್ರಿಯರಿಗೆ ಸ್ವರ್ಗದಂತೆ ಕಾಣುತ್ತದೆ. ವಾರಾಹಿ ನದಿ ಕಣಿವೆಯಲ್ಲಿನ ಪ್ರಮುಖ ಪವಿತ್ರ ಸ್ಥಳಗಳು. ಶಂಕರನಾರಾಯಣ ದೇವಸ್ಥಾನ. ವರಾಹಿ ನದಿಯ ದಡದಲ್ಲಿರುವ ಈ ದೇವಾಲಯವು ಶೈವ ಮತ್ತು ವೈಷ್ಣವ ಸಂಪ್ರದಾಯಗಳ ಸಂಗಮಕ್ಕೆ ಹೆಸರುವಾಸಿಯಾಗಿದೆ. ಇದು ಶಿವ ಮತ್ತು ವಿಷ್ಣುವಿನ ಸಂಯೋಜಿತ ರೂಪವಾದ ಶಂಕರನಾರಾಯಣನಿಗೆ ಸಮರ್ಪಿತವಾಗಿದೆ. ಮರವಂತೆ ಲಕ್ಷ್ಮೀ ವರಾಹ ದೇವಾಲಯ. ಕರ್ನಾಟಕದ ಕರಾವಳಿ ಭಾಗದಲ್ಲಿರುವ ಈ ದೇವಾಲಯವು ವರಾಹಿ ನದಿ ಪ್ರಾಂತ್ಯಕ್ಕೆ ಸಂಬಂಧಿಸಿದೆ. ಇದು ಲಕ್ಷ್ಮೀ ಮತ್ತು ವರಾಹ ಮೂರ್ತಿಗಳನ್ನು ಪೂಜಿಸುವ ಪವಿತ್ರ ಸ್ಥಳವಾಗಿದೆ. ಆನೆಗುಡ್ಡೆ ವಿನಾಯಕ ದೇವಸ್ಥಾನ. ಇದು ಗಣೇಶನಿಗೆ ಸಮರ್ಪಿತವಾದ ಪ್ರಮುಖ ದೇವಾಲಯವಾಗಿದೆ ಮತ್ತು Kundapura ಪ್ರದೇಶದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಮಾರಣಕಟ್ಟೆ. ಇದು ದೇವಿ ದೇವಸ್ಥಾನಕ್ಕೆ ಹೆಸರುವಾಸಿಯಾದ ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಇದು ವರಾಹಿ ನದಿಯ ಸಮೀಪದಲ್ಲಿದೆ.
ಕಮಲಶಿಲೆ ಇದು ವರಾಹಿ ನದಿಯ ಕಣಿವೆಯಲ್ಲಿದೆ. ಈ ಪ್ರದೇಶದಲ್ಲಿ ಆಧ್ಯಾತ್ಮಿಕ ಪ್ರಾಮುಖ್ಯತೆಯ ಸ್ಥಳಗಳು ಕಂಡುಬರುತ್ತವೆ. ಈ ನದಿ ಚಿಕ್ಕ ಪ್ರಮಾಣದಲ್ಲಿ ಹರಿಯುತ್ತಿದ್ದರೂ ಅದರ ಮಹತ್ವ ಮತ್ತು ಕೊಡುಗೆ ಬಹು ದೊಡ್ಡದಾಗಿದೆ. ವಾರಾಹಿ ನದಿಯು ಏಷ್ಯಾದ ಎರಡನೇ ಅತಿ ಎತ್ತರದ ಜಲಪಾತವಾದ ಕುಂಚಿಕಲ್ ಜಲಪಾತವನ್ನು ರೂಪಿಸುತ್ತದೆ. ಜಲವಿದ್ಯುತ್ ಉತ್ಪಾದನೆಯಲ್ಲಿಯೂ ಪ್ರಮುಖ ಪಾತ್ರ ವಹಿಸುತ್ತದೆ. ಅನೇಕ ನೈಸರ್ಗಿಕ ಸಂಪತ್ತನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡಿರುವ ಈ ನದಿ ನಿಜಕ್ಕೂ ಪ್ರಕೃತಿಯ ಅಮೂಲ್ಯ ಕೊಡುಗೆ. ಈ ನದಿಯನ್ನು ಉಳಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಧನ್ಯವಾದಗಳು.